ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಜನ ಬ್ಯಾಕ್ ಪೇನ್ ಇಂದ ಸಫರ್ ಮಾಡ್ತಾ ಇದ್ದಾರೆ. ಯಂಗ್ಸ್ಟರ್ಸ್ ಆಗಿರ್ಬೋದು, ಏಜ್ ಆಗಿರೋರಾಗಿರ್ಬೋದು, ಇವರೆಲ್ಲರಲ್ಲೂ ಕಾಣಿಸ್ಕೊಳ್ತಾ ಇರುವಂತಹ ಒಂದು ಕಾಮನ್ ಸಮಸ್ಯೆ ಬ್ಯಾಕ್ ಪೇನ್. ಯಂಗ್ಸ್ಟರ್ಸ್ ಅಲ್ಲಿ ಯಾಕೆ ಬ್ಯಾಕ್ ಪೇನ್ ಹೆಚ್ಚಾಗಿ ಕಾಣಿಸ್ಕೊಳ್ತಾ ಇದೆ ಅಂದ್ರೆ ಅವ್ರು ಮಾಡ್ತಿರೋ ಕೆಲಸದಿಂದ, ಜಾಸ್ತಿ ಹೊತ್ತು ಕೂತು ಮಾಡೋ ಕೆಲಸದಿಂದ, ಅಂದ್ರೆ ಸಿಸ್ಟಮ್ ವರ್ಕ್ ಆಗಿರ್ಬೋದು. ಸೊ ಅದರಿಂದ ಪೋಸ್ಚರ್ ಇಂಪ್ರಾಪರ್ ಆಗ್ತಾ ಇದೆ, ಅದರಿಂದ ಸ್ಪೈನ್ ಮೇಲೆ ಪ್ರೆಷರ್ ಜಾಸ್ತಿ ಆಗಿ ಬ್ಯಾಕ್ ಪೇನ್ ಬರೋ ಚಾನ್ಸಸ್ ಇರುತ್ತೆ. ಅಂಡ್ ಜಿಮ್ಗೆಲ್ಲ ಹೋಗ್ತಾರೆ, ಸೊ ಹೆವಿ ವೇಟ್ಸ್ ಎಲ್ಲ ಲಿಫ್ಟ್ ಮಾಡುವಂತದ್ದು ಇರುತ್ತೆ. ವರ್ಕೌಟ್ ಏನಾದ್ರೂ ತಪ್ಪಾಯ್ತು ಅಂತ ಅಂದ್ರೆ ಬ್ಯಾಕ್ ಪೇನ್ ಬರೋ ಚಾನ್ಸಸ್ ಇರುತ್ತೆ. ಅಂಡ್ ಟೂ ವೀಲರ್ ರೈಡಿಂಗ್ ಜಾಸ್ತಿ ಮಾಡ್ತಾ ಇರ್ತಾರೆ, ತುಂಬಾ long distance two wheeler ride ಮಾಡೋದ್ರಿಂದ ಕೂಡ ಬ್ಯಾಕ್ ಪೇನ್ ಬರುತ್ತೆ. ಯಾಕಂದ್ರೆ ಲಾಂಗ್ ಡಿಸ್ಟೆನ್ಸ್ ರೈಡ್ ಮಾಡಿದಾಗ ಅಗೇನ್ ಪೋಸ್ಚರ್ ಹೀಗೆ ಸ್ಟಿಫ್ ಆಗಿರುತ್ತೆ, ಸೊ ಸ್ಪೈನ್ ಮೇಲೆ ಅದು ಪ್ರೆಷರ್ ಬೀಳಕ್ ಸ್ಟಾರ್ಟ್ ಆಗುತ್ತೆ. ಅಂಡ್ ರೋಡ್ಸ್ ಕೂಡ ಅನ್ಇವನ್ ಇರುತ್ತೆ, ಆ ಕಾರಣದಿಂದ ಕೂಡ ಬ್ಯಾಕ್ ಪೇನ್ ಬರೋ ಚಾನ್ಸಸ್ ಇರುತ್ತೆ. ಅಂಡ್ ಹಿರಿಯರಲ್ಲಿ ಅಂದ್ರೆ ಏಜ್ ಆಗಿರೋರಲ್ಲಿ ಬ್ಯಾಕ್ ಪೇನ್ ಸಮಸ್ಯೆ ಯಾಕೆ ಕಾಣಿಸ್ಕೊಳ್ತಾ ಇರುತ್ತೆ? ಅವ್ರ ದೇಹದಲ್ಲಿ ವಾಯು ಅಂಶ ಜಾಸ್ತಿ ಆಗ್ತಾ ಇರುತ್ತೆ. ಅಂಡ್ ಅವ್ರಿಗೆ ಒಂದ್ ಎರಡು ದಿನದ ನೋವುಗಳಲ್ಲ, ಸುಮಾರು ಒಂದ್ 10-15 ವರ್ಷದಿಂದ ಎಲ್ಲ ಆ ನೋವಿಂದ ಸಫರ್ ಮಾಡ್ತಾ ಇರ್ತಾರೆ, ನೆಗ್ಲೆಕ್ಟ್ ಮಾಡ್ಕೊಂಡ್ ಬಂದಿರ್ತಾರೆ. ಈಗ ಅದು ನೋವು ಜಾಸ್ತಿಯಾಗಿ ಕಾಣಿಸ್ಕೊಳ್ತಾ ಇರುತ್ತೆ. ಇದಿಷ್ಟು ಕಾರಣಗಳು ಬ್ಯಾಕ್ ಪೇನ್ ಏನೇನಕ್ಕೆ ಬರುತ್ತೆ ಅಂತ. ಅಗೇನ್ ಇದನ್ನ ನೆಗ್ಲೆಕ್ಟ್ ಮಾಡ್ತಾ ಹೋದಷ್ಟು ಇದು ಕಾಂಪ್ಲಿಕೇಶನ್ ಆಗೋ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಸಯಾಟಿಕಾ ಅನ್ನೋಂಥ ಒಂದು ಡಿಸೀಸ್ ಅಂದ್ರೆ ಡಿಸ್ಕ್ ಏನಾದ್ರೂ ಬಲ್ಜ್ ಆಗಿದೆ ಅಂದ್ರೆ ಅದು ಸಯಾಟಿಕ್ ನರ್ವ್ ನ ಕಂಪ್ರೆಸ್ ಮಾಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸಯಾಟಿಕ್ ನರ್ವ್ ಬಂದ್ಬಿಟ್ಟು ಎರಡು ಕಾಲ್ಗಳಿಗೆ ಹೋಗುವಂತ ಒಂದು ನರ. ಸೊ ಆ ನರ ಕಂಪ್ರೆಸ್ ಆಯ್ತು ಅಂದ್ರೆ ಕಾಲ್ ನೋವು ಕೂಡ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಕಾಲೆಲ್ಲ ಎಳ್ತಾ ಬರ್ತಾ ಇರುತ್ತೆ, ಸ್ವಲ್ಪ ದೂರ ನಡೀತಾ ಇದ್ದಂಗೆ ಸಡನ್ ಆಗಿ ನಿಂತ್ಕೊಳ್ಬೇಕು ಅನ್ಸುತ್ತೆ, ಸಡನ್ ಆಗಿ ಶಾಕ್ ಕೊಟ್ಟಂಗ ಆಗುತ್ತೆ, ಕಾಲೆಲ್ಲ ಒಂಥರ ನಂಬಾಗುತ್ತೆ, ಅಂದ್ರೆ ಜೋಮ್ ಹಿಡ್ದಂಗ ಆಗೋದು, ಈ ತರ ಎಲ್ಲ ಆಗಕ್ ಸ್ಟಾರ್ಟ್ ಆಗುತ್ತೆ. ಇದು ಬ್ಯಾಕ್ ಪೈನ್ ನ ಕಾಂಪ್ಲಿಕೇಶನ್ ಕೊಡುತ್ತೆ. ನಮ್ಮ ದೇಹದಲ್ಲಿರುವಂತಹ ವಾತದೋಷ ಸಮತೋಲನ ಕಳ್ಕೊಂಡ್ರೆ ನೋವುಗಳು ಜಾಸ್ತಿ ಆಗುತ್ತೆ. ಯಾಕೆಂದ್ರೆ ವಾತದೋಷ ಮೂವ್ಮೆಂಟ್ ಜಾಸ್ತಿ ಆಗ್ಬಿಟ್ಟು ಅಪ್ವರ್ಡ್ ಮೂವ್ಮೆಂಟ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನಮ್ಮ ಜಾಯಿಂಟ್ಸ್ ಅಲ್ಲಿ, ಸ್ಪೈನ್ ರೀಜನ್ ಅಲ್ಲೆಲ್ಲ ಹೋಗಿ ಲೋಕಲೈಸ್ ಆಗ್ಬಿಡುತ್ತೆ, ಡ್ರೈನೆಸ್ ಕೂಡ ಕಾಸ್ ಮಾಡುತ್ತೆ. ಹಾಗಾಗಿ ನೋವುಗಳು ಕಾಣಿಸ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆಯುರ್ವೇದ ಒಂದು ಪ್ರಾಚೀನ ವೈದ್ಯಕೀಯ ಪದ್ಧತಿ ಅಂತ ಎಲ್ರಿಗೂ ಗೊತ್ತು. ಆದ್ರೂ ಜನ ಮೊದಲು ಆಯುರ್ವೇದವನ್ನ ಆಯ್ಕೆ ಮಾಡೋದಕ್ಕೆ ಫೇಲ್ ಆಗ್ತಾರೆ. ಫಸ್ಟ್ ಇನ್ಸ್ಟೆಂಟ್ ರಿಲೀಫ್ ಬೇಕು ಅಂತ ಅಲೋಪತಿ ಟ್ರೀಟ್ಮೆಂಟ್ ಮೊರೆ ಹೋಗ್ತಾರೆ, ಬಟ್ ರಿಲೀಫ್, ಪರ್ಮನೆಂಟ್ ರಿಲೀಫ್ ಸಿಗದೆ ಮತ್ತೆ ಪುನಃ ಕೊನೆಗೆ ಆಯುರ್ವೇದ ಬರ್ತಾರೆ. ಸೊ ಆಯುರ್ವೇದಗೆ ಬರೋ ಅಷ್ಟರಲ್ಲಿ ಅವರ ನೋವುಗಳು ತುಂಬಾ ಜಾಸ್ತಿ ಆಗಿ ಹೋಗ್ಬಿಟ್ಟಿರುತ್ತೆ. ಸೊ ಆ ನೋವನ್ನ ಮತ್ತೆ ಬುಡದಿಂದ ಕಿತ್ತಾಕ್ಬೇಕು ಅಂದ್ರೆ ಆಯುರ್ವೇದಕ್ಕೆ ಸಮಯ ತಗೊಳುತ್ತೆ. ಸೊ ಆಯುರ್ವೇದ ಸ್ಲೋ ಅಂತ ಹೇಳೋ ಬದಲು ಫಸ್ಟ್ ಆಯುರ್ವೇದನ ಚೂಸ್ ಮಾಡಿದ್ರೆ ಒಳ್ಳೇದು ಅಂತ ಅನ್ಸುತ್ತೆ. ಸೊ ಈ ಲೈಫ್ ಸ್ಟೈಲ್ ಡಿಸಾರ್ಡರ್ಸ್ ಅಂದ್ರೆ ಜೀವನ ಶೈಲಿಯ ಕಾರಣದಿಂದ ಆಗುವಂತ ಡಿಸೀಸಸ್. ಎಕ್ಸಾಂಪಲ್ ಹೈಪರ್ ಟೆನ್ಷನ್ ಅಂದ್ರೆ BP issue ಆಗಿರ್ಬೋದು, ಶುಗರ್ ಲೆವೆಲ್ಸ್ ವೇರಿಯೇಷನ್ ಆಗಿರ್ಬೋದು, PCOD ಆಗಿರ್ಬೋದು, ಥೈರಾಯ್ಡ್ ಡಿಸಾರ್ಡರ್ಸ್ ಆಗಿರ್ಬೋದು. ಈ ರೀತಿಯಾದ ಅನೇಕ ರೋಗಗಳ ಬಗ್ಗೆ ಎಲ್ಲರೂ ಮಾತಾಡೋದನ್ನ ಕೇಳಿಸ್ಕೊಂಡಿರ್ತೀರಾ. ಸೊ ಇದನ್ನ ಲೈಫ್ ಸ್ಟೈಲ್ ಡಿಸಾರ್ಡರ್ಸ್ ಅನ್ನ ಕೆಟಗರಿಲಿ ಲಿಸ್ಟ್ ಔಟ್ ಮಾಡಿರ್ತಾರೆ. ಬಟ್ ನನ್ನ ಕೇಳಿದ್ರೆ ಲೈಫ್ ಸ್ಟೈಲ್ ಡಿಸಾರ್ಡರ್ಸ್ ಅಲ್ಲಿ ಇನ್ನೂ ಒಂದನ್ನ ಇನ್ಕ್ಲೂಡ್ ಮಾಡ್ಲೇಬೇಕು ಅಂತ ಹೇಳ್ತೀನಿ. ಯಾವ್ದು ಅಂದ್ರೆ ಅದೇ back pain. So back pain issue ಒಂದು ಲೈಫ್ ಸ್ಟೈಲ್ ಡಿಸಾರ್ಡರ್ ಆಗಿ ಮಾರ್ಪಾಡಾಗ್ಬಿಟ್ಟಿದೆ ಇತ್ತೀಚಿನ ದಿನಗಳಲ್ಲಿ. ಹಾಗಾಗಿ ಇನಿಷಿಯಲ್ ಸ್ಟೇಜ್ ಅಲ್ಲೇ, ಅಂದ್ರೆ ಸ್ವಲ್ಪ ನಿಮಗೆ ಬ್ಯಾಕ್ ಪೇನ್ ಅನ್ನಿಸ್ತಾ ಇದೆ ಅಂದಾಗ್ಲೇ ಅದನ್ನ ಕರೆಕ್ಷನ್ ಮಾಡ್ಕೊಂಡ್ಬಿಡಿ. ಯಾಕಂದ್ರೆ ಕಾಂಪ್ಲಿಕೇಶನ್ ಮಾಡ್ಕೊಂಡ್ರೆ ಕೊನೆಗೆ ಆಪರೇಷನ್ ಒಂದೇ ದಾರಿ ಅಂತ ಆಗೋಗ್ಬಿಡುತ್ತೆ. ಅದು ಆಪರೇಷನ್ ಒಂದೇ ಸೊಲ್ಯೂಷನ್ ಅಲ್ಲ ಅಲ್ವಾ? ಇನಿಷಿಯಲಿ ಕರೆಕ್ಷನ್ ಮಾಡ್ಕೊಳ್ಳೋ ಒಂದು ಆಪ್ಷನ್ ನಿಮ್ಮ ಕೈಯಲ್ಲಿದೆ. ಹಾಗಾಗಿ ಒಂದು ಬೆಟರ್ ಆಪ್ಷನ್ ನಿಮ್ಮ ಬ್ಯಾಕ್ ಪೇನ್ ರಿಲೀಫ್ ಮಾಡೋದಕ್ಕೆ ಬಿ ಬೆಟರ್ ಅವರ ಸ್ಪೈನ್ ಊರ್ಜಾ. ಇದರಲ್ಲಿ ಬಹಳಷ್ಟು ಆಯುರ್ವೇದ ಗಿಡಮೂಲಿಕೆಗಳಿದೆ. ಫಾರ್ ಎಕ್ಸಾಂಪಲ್ ಅಶ್ವಗಂಧ ಆಗಿರ್ಬೋದು, ಬಲ ಆಗಿರ್ಬೋದು. ಈ ತರ ಇಂಗ್ರೀಡಿಯೆಂಟ್ಸ್ ನಮ್ಮ ನರಗಳಿಗೆ ಶಕ್ತಿಯನ್ನ ಕೊಡುತ್ತೆ, ನರಿಶ್ ಮಾಡುತ್ತೆ. ಆಮೇಲೆ ಹರಿದ್ರ ಅಂದ್ರೆ ಅರಿಶಿನ ಇದೆ ಇದರಲ್ಲಿ, ಆಂಟಿ ಇನ್ಫ್ಲಮೇಟರಿ ಪ್ರಾಪರ್ಟಿ ಹೊಂದಿದೆ ಇದು. ಆಮೇಲೆ ನಿರ್ಗುಂಡಿ, ರಾಸ್ನ, ದತೂರ, ಶುದ್ಧ ಗುಗ್ಗುಲು, ಈ ರೀತಿಯಾದ ಗಿಡಮೂಲಿಕೆಗಳೆಲ್ಲ ನೋವನ್ನ ಕಮ್ಮಿ ಮಾಡುವಂತ ಕೆಪಾಸಿಟಿ ಹೊಂದಿವೆ. ಸೊ ಇಷ್ಟೆಲ್ಲ ಇಂಗ್ರೀಡಿಯೆಂಟ್ಸ್ ಇರುವಂತ ಈ ಪ್ರಾಡಕ್ಟ್ ಹೇಗ್ ತಯಾರಾಗಿದೆ ಗೊತ್ತಾ? ಸುಮಾರಷ್ಟು ವರ್ಷಗಳ ಹಿಂದೆ ರೂಢಿಯಲ್ಲಿದ್ದ ತೈಲಪಾಕ ವಿಧಿ ಅಂತ ಒಂದು ಮೆಥಡ್, ಆ ಮೆಥಡ್ ಇಂದ ಈ ಒಂದು ಪ್ರಾಡಕ್ಟ್ ಪ್ರಿಪೇರ್ ಆಗಿದೆ ಹಿರಿಯ ವೈದ್ಯಾಧಿಕಾರಿಗಳ ಸಮ್ಮುಖದಲ್ಲಿ. ಈ ಪ್ರಾಡಕ್ಟ್ ನ ಯೂಸ್ ಮಾಡ್ತಾ ಮಾಡ್ತಾ ನಿಮಗೆ ನೋವು ಇವೆಂಚುಲಿ ರೆಡ್ಯೂಸ್ ಆಗ್ತಾ ಬರುತ್ತೆ. ಬಟ್ ಇದ್ರ ಜೊತೆಗೆ ನಿಮ್ಮ ಆಹಾರ ಪದ್ಧತಿ ಕೂಡ ಚೇಂಜ್ ಆಗ್ಬೇಕು. ಪಥ್ಯ ಅನ್ನೋದು ಒಂದು ಫಾಲೋ ಮಾಡ್ಲೇಬೇಕಾಗತ್ತೆ. ಪ್ರತಿಯೊಂದು ಆಯುರ್ವೇದದ ಟ್ರೀಟ್ಮೆಂಟ್ ಪ್ರೋಟೋಕಾಲ್ ನಲ್ಲಿ ಪಥ್ಯ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಪಥ್ಯ ಅಂದ್ರೆ ಎಲ್ಲ ಊಟ ಬಿಟ್ಟು ಬಿಡೋದು ಅಂತ ಅನ್ಕೊಳ್ತಾರೆ. ಊಟ ಬಿಡೋದಲ್ಲ, ಕೆಲವು ಮಾಡಿಫಿಕೇಶನ್ ಗಳನ್ನ ಮಾಡ್ಕೊಳ್ಬೇಕಾಗತ್ತೆ. ನಿಮ್ಮ ದೇಹದಲ್ಲಿ ವಾಯುವನ್ನ ಜಾಸ್ತಿ ಮಾಡುವಂತ ಆಹಾರ ಪದಾರ್ಥಗಳನ್ನ ನೀವು ಸೇವನೆ ಮಾಡೋದನ್ನ ನಿಲ್ಲಿಸ್ಬೇಕು. ಫಾರ್ ಎಕ್ಸಾಂಪಲ್ ಆಲೂಗಡ್ಡೆ ಆಗಿರ್ಬೋದು, ಬ್ರಿಂಜಾಲ್ ಅಂದ್ರೆ ಬದನೆಕಾಯಿ ಆಗಿರ್ಬೋದು, ಕಾಳುಗಳು ಕಡಲೆಕಾಳು, ಅವರೆಕಾಳು, ಅಲಸಂದೆ ಕಾಳು, ಈ ರೀತಿಯಾದ ಆಹಾರ ಪದಾರ್ಥಗಳನ್ನ ಸೇವನೆ ಮಾಡೋದನ್ನ ಕಂಪ್ಲೀಟ್ ಆಗಿ ಸ್ಟಾಪ್ ಮಾಡಿ. ಸೊ ಡಯಟ್ ತುಂಬಾ ಇಂಪಾರ್ಟೆಂಟ್. ಡಯಟ್ ಫಾಲೋ ಮಾಡೋದ್ರ ಜೊತೆಗೆ ಈ ಪ್ರಾಡಕ್ಟ್ ನ ಯೂಸ್ ಮಾಡೋದ್ರಿಂದ ನಿಮ್ಮ ಬ್ಯಾಕ್ ಪೇನ್ ಖಂಡಿತವಾಗ್ಲೂ ರಿಲೀವ್ ಆಗುತ್ತೆ. ಸೊ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರೋ ನಂಬರ್ ನ ಈಗಲೇ ಕಾಂಟ್ಯಾಕ್ಟ್ ಮಾಡಿ.